ಚಿತ್ರದುರ್ಗದ ಇಂದಿನ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಶೇಂಗಾ, ಸೂರ್ಯಕಾಂತಿ, ಮೆಕ್ಕೆಜೋಳ ಸೇರಿದಂತೆ ಇತರ ಉತ್ಪನ್ನಗಳ ಮಾರುಕಟ್ಟೆ ಬೆಲೆ ಎಷ್ಟಾಗಿದೆ ನೋಡೋಣ. ಕಡಲೆ 3269 ರೂಪಾಯಿಯಿಂದ 5851 ರೂಪಾಯಿ. ಅವರೆ 3600 ರೂಪಾಯಿಯಿಂದ 6309 ರೂಪಾಯಿ. ಶೇಂಗಾ 4370 ರೂಪಾಯಿಯಿಂದ 7146 ರೂಪಾಯಿ. ಹುರುಳಿ 2800 ರೂಪಾಯಿಯಿಂದ 3521 ರೂಪಾಯಿ. ಕುಸುಮೆ 4949 ರೂಪಾಯಿಯಿಂದ 5255 ರೂಪಾಯಿ. ಅಲಸಂದೆ 4100 ರೂಪಾಯಿಯಿಂದ 6681 ರೂಪಾಯಿ. ಮೆಕ್ಕೆಜೋಳ 1899 ರೂಪಾಯಿಯಿಂದ 2440 ರೂಪಾಯಿ. ಸೂರ್ಯಕಾಂತಿ 4398 ರೂಪಾಯಿಯಿಂದ 5159 ರೂಪಾಯಿ. ತೊಗರಿ 1221 ರೂಪಾಯಿಯಿಂದ 6259 ರೂಪಾಯಿ.